ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಇವತ್ತು ನಿಮಗೆ ಬಾಬಾರವರಿಂದ ಯಾವ ರೀತಿ ಒಂದು ಸಂದೇಶ ಸಿಗ್ತದೆ ಅಂದರೆ ನಿಮ್ಮ ಜೀವನದ ಪ್ರಮುಖ ಘಟ್ಟಗಳು ಹಾಗೆ ಆಧ್ಯಾತ್ಮಿಕ ಪಾಠಗಳು ಮತ್ತು ದೊಡ್ಡ ತಿರುವುಗಳನ್ನು ಅದು ಪ್ರತಿನಿಧಿಸುತ್ತಾ ಅನ್ನುವ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಅದಕ್ಕೆ ಉತ್ತರ ಬಾಬಾ ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮೂಲಕ ನೋಡೋಣ. ಹಾಗೆ ನಿಮ್ಮ ದೈನಂದಿನ ಜೀವನದ ಸಣ್ಣ ಪುಟ್ಟ ವಿಷಯಗಳು, ಸವಾಲುಗಳು ಮತ್ತು ಅವಕಾಶಗಳನ್ನು ಕೂಡ ಬಾಬಾ ಯಾವ ರೀತಿ ಒಂದು ಕಾರ್ಯನಿರ್ವಹಿಸ್ತಾರೆ ನಿಮ್ಮ ಮೂಲಕ, ನಿಮ್ಮ ನಂಬಿಕೆ ನಿಮ್ಮ ಶ್ರದ್ಧೆಗೆ ಅನುಸಾರವಾಗಿ, ನಿಮ್ಮ ನಂಬಿಕೆ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ಇಲ್ಲಿ ನಿಮಗೆ ಒಂದು ಪೂರಕ ವ್ಯವಸ್ಥೆ ಖಂಡಿತವಾಗಿಯೂ ಭಗವಂತನ ಯೋಜನೆಯ ಮೂಲಕ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಬಾಬಾರವರಲ್ಲಿ ನೀವು ಮಾಡಿದ ಪ್ರಾರ್ಥನೆಗೆ ಬಾಬಾರವರು ಯಾವ ರೀತಿ ಪ್ರತಿಫಲವನ್ನು ಕೊಡ್ತಾ ಇದ್ದಾರೆ, ಹಾಗೆ ನೀವು ನಂಬಿದ ದೈವಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಿದೆ, ಆ ಪರಿಣಾಮ ನಿಮ್ಮ ಭೂತ, ವರ್ತಮಾನ, ಭವಿಷ್ಯದ ಕಾಲದ ಮೇಲೆ ಬೆಳಕನ್ನು ಚೆಲ್ತಾ ಇದೆಯಾ ಅನ್ನುವುದನ್ನು ಕೂಡ ಇವತ್ತಿನ ಟ್ಯಾರೋ ರೀಡಿಂಗ್ ಮೂಲಕ ನೋಡ್ತಾ ಇದ್ವಿ. ಅದಕ್ಕಾಗಿ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಕರ್ಮಯೋಗ ಅಂದರೆ ನಿಮ್ಮ ಕರ್ಮಗಳು ಯಾವ ರೀತಿ ಈ ಸಮಯದಲ್ಲಿ ಶುದ್ಧವಾಗ್ತಾ ಇದ್ದವೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಹಾಗೆ ನಿಮ್ಮ ವರ್ತಮಾನ, ನಿಮ್ಮ ಭವಿಷ್ಯ ಸುರಕ್ಷಿತವಾಗ್ತಾ ಇದೆ. ಅದೇ ರೀತಿ ಈ ಸಮಯದಲ್ಲಿ ಒಂದು ಸೋಲ್ ಎನರ್ಜಿಯ ಒಂದು ಜರ್ನಿಯನ್ನು ಬಾಬಾ ನಿಮ್ಮ ಮೂಲಕ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಈ ಟ್ಯಾರೋ ಕಾರ್ಡಿನ ಉದ್ದೇಶ ಏನಪ್ಪ ಅಂದರೆ ಕೇವಲ ಭವಿಷ್ಯವನ್ನು ಊಹಿಸೋದಲ್ಲ, ಬದಲಿಗೆ ಅದು ನಿಮ್ಮ ಅಂತಃ ಪ್ರಜ್ಞೆಯನ್ನು ಪ್ರಚೋದಿಸಿ ನಿಮ್ಮಲ್ಲಿ ಈಗಾಗಲೇ ಇರುವ ಆಂತರಿಕ ಸತ್ಯವನ್ನು ಅರಿತುಕೊಳ್ಳಲು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುವ ಒಂದು ಪ್ರತಿಬಿಂಬಿಸುವ ಸಾಧನವಾಗಿದೆ. ನಿಮ್ಮ ಒಂದು ಫ್ರೀಕ್ವೆನ್ಸಿ ಈ ಸಮಯದಲ್ಲಿ ಹೇಗಿದೆಯೋ ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಅದೇ ರೀತಿಯ ಫ್ರೀಕ್ವೆನ್ಸಿ ನಿಮಗೆ ಎದುರಾಗತ್ತೆ ಅನ್ನೋ ರೀತಿಯಲ್ಲಿ ಜೀವನದಲ್ಲಿ ಈ ರೀತಿಯ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮಲ್ಲಿ ಯಾವಾಗಲೂ ಸಕಾರಾತ್ಮಕ ಯೋಜನೆಗಳಿರಬೇಕು. ಅದರ ಜೊತೆಗೆ ಈ ಸಮಯದಲ್ಲಿ ನೀವು ಉತ್ತಮವಾದ ಕರ್ಮಗಳನ್ನು ಕೂಡ ಮಾಡ್ತಾ ಇರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಬಹಳ ಬೇಗನೆ ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೊದಲನೇದಾಗಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ಪರ್ಸನಲ್ ಗ್ರೋತ್ ಕೂಡ ಆಗ್ತದೆ. ಅಂದರೆ ವೈಯಕ್ತಿಕ ನಿಮ್ಮ ಜೀವನದಲ್ಲಿ ಉತ್ತಮವಾದ ಬೆಳವಣಿಗೆನ ನೀವು ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಬದಲಾಗಿದ್ದೀರಾ ಅಂದರೆ ಅದು ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುತ್ತಾ ಅಂದರೆ ಖಂಡಿತವಾಗಿ ಬೀರುತ್ತೆ. ಅಂದರೆ ನಿಮ್ಮ ಒಂದು ಫ್ರೀಕ್ವೆನ್ಸಿ, ನೀವು ಮನಸ್ಸಲ್ಲಿ ಮಾಡುವ ಆಲೋಚನೆಗಳು, ಯೋಜನೆಗಳು, ನೀವು ಆಡುವ ಶಬ್ದಗಳು, ಮನಸ್ಸಲ್ಲಿ ಮೂಡಿಸಿಕೊಳ್ಳುವ ಶಬ್ದಗಳಾಗಿರ್ಬೋದು. ಅಂದರೆ ಒಬ್ಬರ ಬಗ್ಗೆ ಒಳ್ಳೆಯದಾಗಲಿ, ಇಲ್ಲ ಅವ್ರು ನನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ಬಳಿ ಬರಲಿ, ಈ ರೀತಿಯೆಲ್ಲ ಒಂದು ಯಾವ ರೀತಿ ಇರುತ್ತೋ ಅದು ಮಕ್ಕಳ ಬಗ್ಗೆ ಆಗಿರ್ಬೋದು, ಕೆಲವು ವೈಯಕ್ತಿಕ ಸಂಬಂಧಗಳ ಬಗ್ಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಕೆಲಸ, ಒಂದು ಮಗು, ಮದುವೆ, ಈ ರೀತಿ ಆಕರ್ಷಣೆ ನಿಮಗೆ ಈ ಸಮಯದಲ್ಲಿ ಆಗಬೇಕು ಅಂದರೆ ಬಯಸ್ತಾ ಇದ್ದೀರಾ ಅದನ್ನು ಅನ್ನೋದಾದರೆ ಖಂಡಿತವಾಗಿ ಅದೇ ಒಂದು ಹೈ ಫ್ರೀಕ್ವೆನ್ಸಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರೋದ್ರಿಂದ ಅದರ ಮೂಲಕ ಈ ಪ್ರಾರ್ಥನೆ, ಪೂಜೆ, ಒಂದು ಸಾಯಿ ಸಚ್ಚರಿತ್ರೆ ಆರಾಧನೆ ಆಗಿರ್ಬೋದು, ಪಠಣ ಆಗಿರ್ಬೋದು, ಮಂತ್ರಗಳ ಜಪ, ಇವೆಲ್ಲವೂ ನಿಮಗೆ ಪೂರಕವಾಗಿ ಸಹಾಯ ಮಾಡ್ತವೆ. ಅಂದರೆ ನಿಮ್ಮ ಒಂದು ಫ್ರೀಕ್ವೆನ್ಸಿ ಹೈ ಇರಲಿಕ್ಕೆ ಇವೆಲ್ಲವೂ ಸಹಾಯ ಮಾಡೇ ಮಾಡ್ತವೆ. ಯಾಕಂದರೆ ಪೂಜೆ ಅನ್ನೋದು ಒಂದು ಶ್ರದ್ಧೆ, ಆಧ್ಯಾತ್ಮಿಕ ಪಯಣ ಅನ್ನೋದು ಸತ್ಯವಾದ ಒಂದು ಮಾರ್ಗ. ಅಂದರೆ ಆ ಮಾರ್ಗದಲ್ಲೇ ನೀವು ಸಾಕ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಸತ್ಯ ದರ್ಶನ ನಿಮಗಾಗತ್ತೆ. ಹಿಂದೆ ನಾನೊಂದು ಭ್ರಮೆಯಲ್ಲಿ ಬದುಕ್ಬಿಟ್ಟೆ, ಈಗ ಒಂದು ವಾಸ್ತವ ಸತ್ಯ ನನಗೆ ಅರ್ಥ ಆಗಿದೆ. ಅದರ ಮೂಲಕ ನಾನು ನನ್ನ ಮನಸ್ಸಲ್ಲಿರುವ ಒಂದು ಯೋಜನೆಗಳನ್ನು, ಯೋಚನೆಗಳನ್ನು ಒಂದು ಉತ್ತಮ ಜಾಗಕ್ಕೆ ಸೇರಿಸುವ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡೋಣ. ಖಂಡಿತವಾಗಿ ಉಳಿದದ್ದನ್ನು ಆ ಗುರು ನೋಡ್ಕೊಳ್ತಾರೆ, ಆ ಭಗವಂತ ನೋಡ್ತಾರೆ ಅನ್ನೋ ರೀತಿಲಿ ಅವರ ಮೇಲೆ ನಿಮ್ಮ ಸಂಪೂರ್ಣ ಭಾರವನ್ನು ಹಾಕಿ ನೀವು ಮುನ್ನಡೀತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಅವರ ಬಲ ಖಂಡಿತವಾಗಿಯೂ ಸಿಗ್ತಾ ಇದೆ. ಈ ಸಮಯದಲ್ಲಿ ಗುರುವಿನ ಬಲ ನೆರಳಿನಂತೆ, ಮಾರ್ಗದರ್ಶನದಂತೆ, ಜೊತೆಗಾರನಂತೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಏನು ಧ್ಯೇಯ ಇದೆಯಲ್ಲ, ಅಂದರೆ ಗುರಿ ಇದೆಯಲ್ಲ, ಅದರ ಕಡೆ ನೀವು ಕರೆಕ್ಟಾಗಿ ಈ ಸಮಯದಲ್ಲಿ ಹೋಗ್ತಾ ಇದ್ದೀರ. ಅಂದರೆ ಸರಿಯಾದ ದಾರಿ, ಸರಿಯಾದ ಅವಕಾಶ ನಿಮಗೀಗ ಸಿಗ್ತಾ ಇದೆ. ಅಂದರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಒಂದು ಸರಿಯಾದ ಸಮಯ ಅಂತ ಇದ್ದೇ ಇರುತ್ತೆ. ಆದರೆ ಒಂದೇ ಒಂದು ಕ್ಷಣ ಬರಬೇಕು, ಅದು ನಿಮ್ಮ ತಿರುವಿನ ಕ್ಷಣ. ಆ ತಿರುವನ್ನು ನಿಮ್ಮ ಜೀವನದಲ್ಲಿ ಬಾಬಾ ತರ್ತಾ ಇದ್ದಾರೆ. ನಿಮ್ಮಿಂದ ಒಂದು ಉತ್ತಮ ಕರ್ಮಗಳನ್ನು ಮಾಡಿಸಿ ಉತ್ತಮ ಉದ್ದೇಶಗಳ ಕಡೆ ನೀವು ಸಾಗುವಂತೆ ಮಾಡಿ. ಒಟ್ಟಾರೆಯಾಗಿ ನಿಮ್ಮ ಕರ್ಮದ ಶುದ್ಧೀಕರಣ ಈ ಸಮಯದಲ್ಲಿ ನಡೀತಾ ಇದೆ. ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಕೂಡ ಹೈ ಎನರ್ಜಿಯನ್ನು ಹೊಂದಿದೆ. ಅಂದರೆ ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಯೋಜನೆಗಳನ್ನು ಹಾಕೊಳ್ತಾ ಇದ್ದೀರಾ, ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ನೀವು ಆಧ್ಯಾತ್ಮಿಕ ಪಯಣದಲ್ಲಿರೋದ್ರಿಂದ, ಗುರುವಿನ ನೆರಳಿನಲ್ಲಿರೋದ್ರಿಂದ, ಅಂದರೆ ಅವರ ಶರಣದಲ್ಲಿರೋದ್ರಿಂದ ಖಂಡಿತವಾಗಿ ನಿಮ್ಮ ಉದ್ದೇಶ ಈಡೇರುತ್ತೆ. ಆದಷ್ಟು ಬೇಗನೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಒಂದು ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ ಈ ಸಮಯದ ಎನರ್ಜಿಯ ಪ್ರಕಾರ. ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಅಂದರೆ ನಿಮಗೋಸ್ಕರ ಏನೊಂದು ಡಿಸರ್ವ್ ಆಗಿದೆ ಅಲ್ಲ, ಅದು ಖಂಡಿತ ನಿಮಗೆ ಸಿಗುತ್ತೆ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಇಲ್ಲ ಏರಿಳಿತಗಳನ್ನು ಕಾಣ್ಬೋದು. ಆದರೆ ನಿಮಗೇನು ಸಿಗಬೇಕು ಅಂತ ಇದೆಯಲ್ಲ ಅದನ್ನು ಕೊಡಿಸಿಯೇ ತೀರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ. ದೃಢವಾದ ವಿಶ್ವಾಸದೊಂದಿಗೆ ಅವರಲ್ಲಿ ಒಂದು ಶ್ರದ್ಧೆ ಇಟ್ಟು ಇನ್ನೂ ಹೆಚ್ಚಿನ ವಿಶ್ವಾಸವನ್ನು ನೀವು ಹೊಂದಿ ಮುಂದೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಿ. ಖಂಡಿತವಾಗಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಬಲ ಅತ್ಯಂತವಾಗಿ ನಿಮ್ಮ ಮೇಲೆ ಪ್ರಸನ್ನತೆಯನ್ನು ಮೂಡಿಸಿದೆ. ಒಂದೇ ಪ್ರಶ್ನೆಯನ್ನು ಪದೇ ಪದೇ ಕೇಳೋದು ಬೇಡ. ಅಂದರೆ ಒಂದು ವಿಷಯದ ಬಗ್ಗೆ ನೀವು ಒಂದು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ, ಈ ಟ್ಯಾರೋ ಕಾರ್ಡ್ ಮೂಲಕ ನಿಮಗೊಂದು ಸಂದೇಶ ಬಂದಿದೆ ಅಂದರೆ ಆ ಸಲಹೆಯನ್ನು ಪಾಲಿಸಲು ಮತ್ತು ಅದರ ಫಲಿತಾಂಶವನ್ನು ನೀವು ಪಡೆದುಕೊಳ್ಳಲು ಸ್ವಲ್ಪ ಸಮಯವನ್ನು ನೀವು ಕೊಡಲೇಬೇಕು. ಮತ್ತೆ ಮತ್ತೆ ಅದೇ ಪ್ರಶ್ನೆಯನ್ನು ಕೇಳಿದರೆ ನಿಮಗೆ ಗೊಂದಲ ಹೆಚ್ಚಾಗುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ಇವತ್ತಿನ ದಿನ ಕೇಳಿರ್ತೀರ ಪ್ರಶ್ನೆ, ಮಾರನೇ ದಿನ ಅದೇ ಪ್ರಶ್ನೆ ಕೇಳ್ತೀರ. ಸ್ವಲ್ಪ ಸಮಯ ಕೊಡಬೇಕು, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಅದರ ಜೊತೆಗೆ ವಿಶ್ವಾಸ ಇರಬೇಕು. ಆಗ ಪರಿವರ್ತನೆ ಸಿಗುತ್ತೆ. ಒಂದು ವಾರ, 15 ದಿನ ಈ ರೀತಿ ನೀವು ಸಮಯವನ್ನು ಕೊಡಲೇಬೇಕು. ಒಂದೊಂದು ಸಾರಿ 6 ತಿಂಗಳಾಗತ್ತೆ, 1 ತಿಂಗಳಾಗತ್ತೆ, 3 ತಿಂಗಳಾಗತ್ತೆ. ಈ ರೀತಿಯಾಗಿ ಸ್ವಲ್ಪ ಕಾಯಬೇಕು, ತಾಳ್ಮೆಯಿಂದ ಶ್ರದ್ಧೆ ಇರಬೇಕು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಈಗ ಫಲವನ್ನು, ಅಂದರೆ ಬೀಜವನ್ನು ಬಿತ್ತಿದ್ದೀರ ಅಂದರೆ ಅದು ಫಲವನ್ನು ನಾಳೆನೇ ಬಯಸಬಾರ್ದು, ಸ್ವಲ್ಪ ದಿನ ಸಮಯ ಬೇಕಾಗತ್ತೆ. ನೀವು ಕೂಡ ಆ ಸಮಯದಲ್ಲಿ ಹೀಲ್ ಆಗ್ತಾ ಇರ್ತೀರಾ, ಹಾಗೆ ಪರಿವರ್ತನೆ ತಗೊಳ್ತಾ ಇರ್ತೀರಾ, ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇರ್ತೀರಾ, ಕೆಲವು ಪರೀಕ್ಷೆಗಳನ್ನು ಎದುರಿಸಬೇಕು. ಅಂದರೆ ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದೆ ಅಂದರೆ ಆ ಸಮಯ ನಿಮ್ಮನ್ನು ಹೀಲ್ ಮಾಡ್ತಾ ಇರುತ್ತೆ. ಎಲ್ಲೋ ಒಂದು ರೀತಿಲಿ ಅದು ನಿಮಗೆ ಸಮರ್ಪಕವಾದ ರೀತಿಲಿ ಸಹಾಯ ಮಾಡ್ತಾ ಇದೆ.
ಆ ರೀತಿಯ ಒಂದು ಆತ್ಮವಿಶ್ವಾಸವನ್ನು ಹೊಂದಬೇಕು, ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀವು ಮುಂದುವರಿಬೇಕು ಅನ್ನೋ ರೀತಿಲಿ ಬರ್ತಾಯಿದೆ. ಒಟ್ಟಾರೆಯಾಗಿ ನಿಮಗೋಸ್ಕರ ಏನೋ ಒಂದು ವಿಶೇಷವಾದದ್ದು ಡಿಸರ್ವ್ ಆಗಿದೆ ಅಂದರೆ ನಿಮಗೆ ಬೇಕು ಅಂತೇಳಿ ನೀವು ಬಯಸಿದ್ದೀರಾ, ನಂಬಿಕೆಯಿಂದ ಅದನ್ನು ಗುರುವಿನಲ್ಲಿ ದೇವರಲ್ಲಿ ಶರಣಾಗಿಸಿದಿರಲ್ಲ, ಅದರ ಬಗ್ಗೆನೇ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ಒಂದು ಆಂತರಿಕವಾಗಿ ಆಗಿರ್ಬೋದು, ಭೌತಿಕವಾಗಿರ್ಬೋದು, ಅದ್ರ ಬಗ್ಗೆನೇ ನೀವು ಬಹಳ ಹೈ ಎನರ್ಜಿಯನ್ನು ಹೊಂದಿ ಆ ಫ್ರೀಕ್ವೆನ್ಸಿಯನ್ನು ನಿಮ್ಮ ಕಡೆ ಸೆಳೆದುಕೊಳ್ತಾ ಇರ್ತೀರ. ಅಂದರೆ ನಿಮ್ಮ ಒಂದು ಫ್ರೀಕ್ವೆನ್ಸಿ ಅದೇ ಆಗಿದೆ, ಅದನ್ನು ಪಡ್ಕೊಳ್ಳೋದು. ಅದಕ್ಕೆ ಉತ್ತಮವಾಗಿ ಅದು ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ನಿಮ್ಮ ಒಂದು ಫ್ರೀಕ್ವೆನ್ಸಿ ಯಾವ ರೀತಿ ಇರುತ್ತೋ ನಿಮ್ಮ ಎದುರಿಗಿರುವ ಒಂದು ಆ ವ್ಯಕ್ತಿ ಆಗಿರ್ಬೋದು, ಆ ವಿಚಾರ ಆಗಿರ್ಬೋದು, ಅದು ಕೂಡ ಅದೇ ರೀತಿಯ ಒಂದು ಫ್ರೀಕ್ವೆನ್ಸಿಗೆ ಒಳಗಾಗತ್ತೆ. ಅಂತಹ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿದೆ. ಹಾಗಾಗಿ ನೀವು ತುಂಬ ಜೋರಾಗಿ ಕೂಗೋದ್ರಿಂದ, ಇಲ್ಲ ನನಗಾಗಿಲ್ಲ, ಈ ಥರ ಆಯಿತು, ಆ ಥರ ಆಯಿತು, ನಾನು ಅಷ್ಟು ಬೇಡ್ಕೊಂಡೆ, ಹಾಗಾಗಲಿಲ್ಲ ಹೀಗಾಗಲಿಲ್ಲ ಅಂತೇಳಿ ಕೂಗಾಡೋದ್ರಿಂದ ನಿಮಗೋಸ್ಕರ ಏನು ಡಿಸರ್ವ್ ಆಗಿದೆಯಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಅಡೆತಡೆಯನ್ನು ನೀವಾಗಿ ಉಂಟು ಮಾಡ್ಕೊಳ್ತೀರ. ಯಾಕಂದರೆ ಆಯಸ್ಕಾಂತದ ಶಕ್ತಿ ಹೇಗಿರುತ್ತೆ ಅಂದರೆ ಕೂಗಾಡಿ ಅದು ಒಂದು ವಸ್ತುವನ್ನ ಸೆಳ್ಕೊಳ್ಳೋದಿಲ್ಲ ತನ್ನ ಕಡೆ ಕಬ್ಬಣವನ್ನು, ಅದು ಮೌನವಾಗಿದ್ದೇ ತನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮೌನದ ಒಂದು ಪ್ರಾರ್ಥನೆ ಆಗಿರ್ಬೋದು, ಒಂದು ಯಾವುದೇ ರೀತಿ ಒಂದು ಆರಾಧನೆ ಮಾಡ್ತಾ ಇದ್ದೀರಾ, ಪರಿಹಾರ ಮಾಡ್ಕೊಳ್ತಾ ಇದ್ದೀರಾ, ಶ್ರಮಿಸ್ತಾ ಇದ್ದೀರಾ ಅಂದರೆ ಅದು ಮೌನವಾಗಿ ಕಾಣದ ಕೈಗಳ ಮೂಲಕ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಿದೆ. ಗುರು ನಿಮ್ಮ ಪರವಾಗಿ ಒಂದು ಅದ್ಭುತವಾದ ಯೋಜನೆಯನ್ನು ಮಾಡಿದ್ದಾರೆ. ಆ ಯೋಜನೆಯ ಪ್ರಕಾರ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಾ ಇದ್ದಾರೆ. ಅಂದರೆ ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ವಿಶೇಷವಾಗಿಸ್ತಾ ಇದ್ದಾರೆ ನಿಮ್ಮ ಜೀವನವನ್ನು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವು ಈ ಸಮಯದಲ್ಲಿ ಒಂದು ಒಳ್ಳೆಯ ಅನುಭವಕ್ಕೆ, ಉತ್ತಮ ಜೀವನಕ್ಕೆ ಸಾಕ್ಷಿಯಾಗಲಿದ್ದೀರಾ. ಹಾಗಾಗಿ ನೀವು ಮಾಡ್ತಾ ಇರುವ ಯಾವುದೇ ಒಂದು ಪ್ರಯತ್ನ ಕೂಡ ವ್ಯರ್ಥ ಆಗೋದಿಲ್ಲ. ಅದರ ಹಿಂದೆ ಕರ್ಮದ ಫಲ ನಿಮ್ಮನ್ನು ಬೆನ್ನು ಹತ್ತಿ ಬರ್ತಾನೆ ಇರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನೀವು ಕೆಟ್ಟದನ್ನು ಕೊಡ್ತಿರೋ, ಒಳ್ಳೆಯದನ್ನು ಕೊಡ್ತಿರೋ, ಏನನ್ನು ಪ್ರೇ ಮಾಡ್ತಾ ಇದ್ದೀರೋ, ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಯಾವ ರೀತಿ ಇದೆಯೋ ಅದೇ ರೀತಿಯ ಆಕರ್ಷಣೆಗೆ ನಿಮ್ಮ ಜೀವನ, ನಿಮ್ಮ ಬದುಕು ನೀವು ಒಳಗಾಗ್ತಾ ಇದ್ದೀರಾ. ಹಿಂದೆ ಆದ ಘಟನೆಗಳು ಅಥವಾ ಈ ಸಮಯದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಅವು ನಿಮ್ಮ ಇಂದಿನ ಪರಿಸ್ಥಿತಿಗೆ ಹೇಗೆ ಕಾರಣವಾಗಿದ್ದಾವೆ ಅನ್ನೋ ರೀತಿಲಿ ನೀವು ಯೋಚಿಸಿದಾಗ ನಿಮಗೆ ಮುಂದಿನ ದಾರಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಪ್ರಸ್ತುತ ಕ್ಷಣದ ಶಕ್ತಿ ಸವಾಲುಗಳು ಅಥವಾ ಸವಾಲುಗಳಾಗಿರ್ಬೋದು, ಅಥವಾ ನೀವು ಈಗ ಎದುರಿಸುತ್ತಿರುವ ಮನಸ್ಥಿತಿಯನ್ನು ಅದು ವಿವರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ವರ್ತಮಾನದಲ್ಲಿ ಇದೇ ದಾರಿಯಲ್ಲಿ ಮುಂದುವರೆದರೆ ಸಂಭವನೀಯ ಒಂದು ಫಲಿತಾಂಶ ಅಥವಾ ಮುಂದಿನ ಹಾದಿ ಹೇಗಿರ್ಬೋದು ಎಂಬುದನ್ನು ನೀವೇ ಸೂಚನೆ ಮಾಡ್ಕೊಳ್ಬೋದು. ಅಂದರೆ ಇದರ ಒಂದು ಸತ್ಯ ಅರ್ಥ ಏನಪ್ಪ ಅಂದರೆ, ಈ ಸಮಯದ ನಿಮ್ಮ ಒಂದು ಏನು ಕರ್ಮ ಇದೆಯಲ್ಲ ಅದೇ ನಿಮ್ಮ ನಾಳೆಯ ಅಂದರೆ ಮುಂದಿನ ಜೀವನ ಭವಿಷ್ಯವಾಗಿರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತ ನೀವು ಭವಿಷ್ಯಕ್ಕೋಸ್ಕರ ಏನಾದರೂ ಒಂದು ಯೋಜನೆ ಮಾಡೋ ಅವಶ್ಯಕತೆಯೇ ಇರಲ್ಲ. ಆ ಭವಿಷ್ಯ ತಾನಾಗೆ ರೂಪುಗೊಳ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ವಾಸ್ತವವಾಗಿ ಕೆಲವೊಂದು ಸರಿ ನಿಮ್ಮ ಮನಸ್ಸಲ್ಲಿ ಕೆಲವು ಗೊಂದಲಗಳನ್ನು ಮೂಡಿಸ್ಕೊಳ್ತೀರಾ, ನನ್ನ ಜೀವನ ಭವಿಷ್ಯವನ್ನು ಹೇಗೆ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂತೇಳಿ. ಅದಕ್ಕೆ ಇಲ್ಲಿ ಬಾಬಾರವರಿಂದ ಉತ್ತರ ಬರ್ತದೆ, ಇವತ್ತಿನ ದಿನವನ್ನು ಶುದ್ಧ ಮಾಡ್ಕೋ, ಅಂದರೆ ಇವತ್ತಿನ ಕರ್ಮದ ಮೇಲೆ ನಿಗಾ ಇಡು. ಅದು ಖಂಡಿತವಾಗಿಯೂ ಆ ಕರ್ಮ ಅನ್ನೋದೇ ನಿನ್ನ ಭವಿಷ್ಯವನ್ನು ನಿನಗೆ ಯಾವ ರೀತಿ ಬೇಕೋ, ನೀನು ಯಾವ ರೀತಿ ಯೋಚಿಸ್ತಾ ಇದೆಯೋ ಅದೇ ರೀತಿ ರೂಪುಗೊಳಿಸಿಕೊಡುತ್ತೆ. ಅಷ್ಟೊಂದು ಶಕ್ತಿ ಇದೆ ನಿನ್ನ ಆತ್ಮಬಲಕ್ಕೆ, ಆತ್ಮವಿಶ್ವಾಸಕ್ಕೆ, ನಿನ್ನ ಯೋಜನೆಗಳಿಗೆ, ನಿನ್ನ ಫ್ರೀಕ್ವೆನ್ಸಿಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ ಒಂದು ಕರ್ಮದ ಬಗ್ಗೆ ನೀವು ಅತ್ಯಂತ ಗಮನವನ್ನು ಕೊಡಿ. ಅದು ಯಾವ ರೀತಿ ಇರಬೇಕು ಅನ್ನೋ ರೀತಿಲಿ, ಅಂದರೆ ಆ ಕರ್ಮದ ಭಾವ ಯಾವ ರೀತಿ ಶುದ್ಧತೆಯೊಳಗೆ ಸಂಪರ್ಕಕ್ಕೆ ಬರಬೇಕು ಅನ್ನೋದನ್ನು ಯೋಚನೆ ಮಾಡಿದರೆ ಖಂಡಿತವಾಗಿ ನಿಮ್ಮ ಭವಿಷ್ಯ ನಿರ್ಧಾರವಾಗುತ್ತೆ. ಮುಂದಿನ 6 ತಿಂಗಳ ಹಣದ ಪರಿಸ್ಥಿತಿ ಹಾಗೆ ನಿಮ್ಮ ವ್ಯವಹಾರದ ಪರಿಸ್ಥಿತಿ ಹೇಗಿರುತ್ತೆ ಅನ್ನುವುದನ್ನು ಇಲ್ಲಿ ನೋಡೋಣ. ಪ್ರಸ್ತುತ ಆರಂಭ ಅಂದರೆ ಈಗಿನ ಎನರ್ಜಿ ಪ್ರಕಾರ ನೀವು ಈಗ ಹಣಕಾಸು ಅಥವಾ ವೃತ್ತಿ ಅಥವಾ ಆರೋಗ್ಯದ ವಿಷಯದಲ್ಲಿ ಒಂದು ಸಕಾರಾತ್ಮಕ ಹೊಸ ಹಾದಿಯಲ್ಲಿದ್ದೀರಾ. ಹೊಸದನ್ನು ಪ್ರಾರಂಭಿಸಲು ಅಂದರೆ ಗುರುವಿನ ಶಕ್ತಿ, ದೈವದ ಶಕ್ತಿ, ಅಂದರೆ ಈ ಬ್ರಹ್ಮಾಂಡದ ಶಕ್ತಿ ನಿಮಗೆ ಈ ಸಮಯದಲ್ಲಿ ಬಹಳಷ್ಟು ಅವಕಾಶವನ್ನು ನೀಡ್ತಾ ಇದೆ. ಆ ಅವಕಾಶವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅಂದರೆ ಒಂದು ಸಣ್ಣ ಪುಟ್ಟ ಅವಕಾಶ ಸಿಕ್ಕರೂ ಕೂಡ ಅದನ್ನು ಕಡೆಗಣಿಸಬಾರ್ದು. ಯಾರಾದರೂ ಏನಾದರೂ ಒಂದು ಸಜೆಷನ್ ಕೊಡ್ತಾ ಇದ್ದಾರೆ ಅಂದರೆ ಅದರಲ್ಲಿ 100 ಬಾರಿ ಯೋಚಿಸಿ ಅದರಲ್ಲಿ ಮುಂದುವರಿರಿ. ಖಂಡಿತವಾಗಿಯೂ ಒಂದು ಶಕ್ತಿ ನಿಮ್ಮನ್ನು ಈ ಸಮಯದಲ್ಲಿ ಹಿಂಬಾಲಿಸ್ತಾ ಇದೆ. ಅಂದರೆ ಮುಂದಿನ 3 ತಿಂಗಳಲ್ಲಿ ನಿಮ್ಮ ಕೆಲಸದಲ್ಲಿ ನೀವು ಬಹಳ ಕ್ರಿಯಾಶೀಲರಾಗ್ತೀರ. ಖಂಡಿತವಾಗಿ ನೀವು ಅಂದ್ಕೊಂಡದ್ದನ್ನು ನೀವು ಪಡ್ಕೊಳ್ತೀರ. ನೀವು ನಿಮ್ಮ ಅಂದರೆ ಈ ಸಮಯದಲ್ಲಿ ನಿಮ್ಮ ಯೋಜನೆ ಹೇಗಿದೆ, ಮನಸ್ಥಿತಿ ಹೇಗಿದೆ ಅಂದರೆ ನಾನು ತುಂಬ ಶ್ರಮ ಪಡ್ತೀನಿ, ಖಂಡಿತವಾಗಿಯೂ ನಾನು ಏನು ಅಂದ್ಕೊಂಡಿದ್ದೀನಲ್ಲ ಆ ಯೋಜನೆಗಳಲ್ಲಿ ನಾನು ಫಲವನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ, ನನ್ನ ದಾರಿಯನ್ನು, ಉತ್ತಮ ಜೀವನವನ್ನು, ಒಂದು ಸಾಧನೆಯನ್ನು ಕಂಡುಕೊಳ್ತೀನಿ ಅನ್ನೋ ರೀತಿಲಿ ಪರಿಶ್ರಮ ಪಡ್ತಾ ಇದ್ದೀರಾ. ಅಂದರೆ ಅಷ್ಟೊಂದು ಉತ್ಸಾಹ ನಿಮ್ಮಲ್ಲಿದೆ. ಅದು ಓದಿನ ವಿಚಾರದಲ್ಲಾಗಿರ್ಬೋದು, ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿಯ ಒಂದು ಕುಟುಂಬದಲ್ಲಿ ಪರಿವರ್ತನೆ ತಂದುಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ನೀವು ಬಹಳಷ್ಟು ಶ್ರಮಿಸ್ತಾ ಇದ್ದೀರಾ. ನಿಮ್ಮನ್ನು ಆ ವಿಚಾರದಲ್ಲಿ ಸಮರ್ಪಣೆ ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಆ ಒಂದು ಕೆಲಸನೇ ಭಗವಂತ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರ. ಖಂಡಿತವಾಗಿಯೂ ಆ ಗುರು ನಿಮಗೆ ಇಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾಯಿದ್ದಾರೆ. ಅಂದರೆ ಆ ಗುರುವಿನ ಒಂದು ಆಶಯವೇ ಅದಾಗಿತ್ತು. ನೀವು ತುಂಬ ಶ್ರಮ ಪಡಬೇಕು, ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ನಾನು ಎಲ್ಲ ರೀತಿಯಲ್ಲೂ ಅವರ ಸುತ್ತ ಇರುವ ಒಂದು ಕರ್ಮವನ್ನು ಶುದ್ಧೀಕರಣಗೊಳಿಸಲು ನಾನು ಸಹಾಯ ಮಾಡ್ತೀನಿ, ಒಟ್ಟಾರೆಯಾಗಿ ಅವರು ಬಯಸ್ತಾ ಇರುವ ದಡವನ್ನು ನಾನು ಸೇರಿಸ್ತೀನಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ರು. ಅವರ ಯೋಜನೆಯ ಪ್ರಕಾರ ನಿಮ್ಮ ಜೀವನದಲ್ಲಿ ಈಗ ಒಂದು ಒಳ್ಳೆಯ ತಿರುವು ಸಿಕ್ಕಿದೆ. ಆದರೂ ಕೂಡ ದ್ವೇಷ ಅಥವಾ ಆತುರದ ನಿರ್ಧಾರಗಳನ್ನು ನೀವು ತಪ್ಪಿಸಲು ಪ್ರಯತ್ನಿಸಲೇಬೇಕು. ಒಂದೊಂದ್ಸರಿ ಅನವಶ್ಯಕ ಕೋಪ ಬರುತ್ತೆ, ಇಲ್ಲ ಯಾರೋ ಏನೋ ಅಂದರು ಅಂತ ಹೇಳಿ ಅದಕ್ಕೆ ಮರುತ್ತರ ಕೊಡೋಣ ಅನ್ನೋ ರೀತಿಲಿ ಮನಸ್ಸು ಅನಿಸುತ್ತೆ. ಆದರೂ ಕೂಡ ಆ ಸಮಯದಲ್ಲಿ ಸ್ವಲ್ಪ ತಾಳ್ಮೆಯನ್ನು ತಂದುಕೊಂಡು ನೀವು ಆಲೋಚನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿ, ಖಂಡಿತವಾಗಿಯೂ ಅತಿಯಾದ ವಿವಾದದಿಂದ ದೂರವಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇನ್ನು 6 ತಿಂಗಳ ಕೊನೆಯಲ್ಲಿ ನಿಮ್ಮ ಒಂದು ಜೀವನ ಯಾವ ರೀತಿ ಬದಲಾಗುತ್ತೆ ಅಂದರೆ ಹೊರಗಿನ ಗದ್ದಲ ಮತ್ತು ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಒಳಗಿನಿಂದ ಒಳಗೆ ಶಾಂತ ಮತ್ತು ಜ್ಞಾನದಿಂದ ಕೂಡಿದ ಸ್ಥಾನದಲ್ಲಿ ಇರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಅಂತರ್ಮುಖಿಯಾಗಿ ಬಹಳ ಶುದ್ಧೀಕರಣಗೊಳ್ತೀರಾ. ಈ ಸಮಯದಲ್ಲಿ ನೀವು ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ಪ್ರಗತಿಯನ್ನು ಸಾಧಿಸ್ತಾ ಇದ್ದೀರಾ. ನಿಮ್ಮ ಅಂತರ್ಪ್ರಜ್ಞೆ ಮತ್ತು ಆಂತರಿಕ ಸತ್ಯವೇ ನಿಮ್ಮ ದೊಡ್ಡ ಮಾರ್ಗದರ್ಶನವಾಗಿರುತ್ತೆ. ಖಂಡಿತವಾಗಿಯೂ ಅದು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಅತ್ಯಂತ ಸುಖವಾಗಿಡುತ್ತೆ, ನೆಮ್ಮದಿಯಾಗಿಡುತ್ತೆ, ಆರೋಗ್ಯಯುತವಾಗಿಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ ನಿಮ್ಮ ಒಂದು ಸಣ್ಣ ಪ್ರಯತ್ನ ಏನಿದೆಯಲ್ಲ, ಗುರುವಿನ ಶರಣದಲ್ಲಿ ಹೋಗೋದು, ದೀಪಾರಾಧನೆ ಮಾಡೋದು, ಸಾಯಿ ಸಚ್ಚರಿತ್ರೆ ಪಾರಾಯಣ, ಭಗವದ್ಗೀತೆಯ ಪಾರಾಯಣ, ದೇವಿಯ ಪಾರಾಯಣ, ಈ ರೀತಿ ಒಂದು ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡೋದಾಗಿರ್ಬೋದು, ತೀರ್ಥಕ್ಷೇತ್ರಗಳ ದರ್ಶನ ಆಗಿರ್ಬೋದು, ನೀವು ಮಾಡ್ತಾ ಇರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ದಿನಗಳನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಅದು ಸಹಾಯ ಮಾಡುತ್ತೆ. ಖಂಡಿತ ಇದೆಲ್ಲ ಒಂದು ಭ್ರಮೆ ಅಲ್ಲ. ಇದು ಯಾವ ರೀತಿ ಸಹಾಯ ಮಾಡುತ್ತೆ ಅಂದರೆ ಒಳಗಿನಿಂದ ಒಳಗೆ ನಿಮ್ಮನ್ನು ಶಕ್ತಿಯುತವಾಗಿಸುತ್ತೆ, ಬಲ ತಂದುಕೊಡುತ್ತೆ ನಿಮಗೆ. ಇದು ಯಾರೂ ಕಾಣದಂತೆ, ಅಂದರೆ ಕೆಲವೊಂದು ಸಾರಿ ಯಾರಾದರೂ ಸಹಾಯ ಮಾಡಿದ್ರೆ ಅವ್ರು ಹೇಳ್ಕೊಳ್ತಾರೆ, ತೋರಿಸ್ಕೊಳ್ಳೋಕಂತೇಳಿ ಪ್ರಯತ್ನ ಪಡ್ತಾರೆ. ಆದರೆ ನೀವು ಮಾಡ್ತಾರೆ ಈ ಸೇವೆಗಳಿಂದ ಒಳಗಿನಿಂದ ಒಳಗೆ ನಿಮ್ಮನ್ನು ಶುದ್ಧೀಕರಣಗೊಳಿಸ್ತಾ ಇದೆ. ಅದು ಯಾರಿಗೂ ತೋರಿಸ್ಕೊಳ್ಳೋದಿಲ್ಲ. ಆ ರೀತಿ ಮಹತ್ತರವಾದ ಒಂದು ಬದುಕಿನಲ್ಲಿ ನಿಮಗೆ ಉತ್ತರ ಕೊಡುತ್ತೆ ಫಲದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಖಂಡಿತ ನಿಮ್ಮ ಒಂದು ಆತ್ಮವಿಶ್ವಾಸದಿಂದ ನೀವು ಯಾವೆಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಲ್ಲ, ಅದು ಮರುತ್ತರವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪ್ರಗತಿಯನ್ನು ತಂದುಕೊಡುತ್ತೆ. ನಿಮ್ಮ ಕುಟುಂಬವನ್ನು ಸುರಕ್ಷಿತವಾಗಿಡುತ್ತೆ. ನಿಮ್ಮ ಮಕ್ಕಳು ಎಲ್ಲಿದ್ದಾರೋ, ಯಾವ ರೀತಿ ಇರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ ಅವರು ಅಲ್ಲಲ್ಲೇ ಸುರಕ್ಷಿತವಾಗಿರ್ತಾರೆ. ಆ ಸಾಧನೆಯನ್ನು ಖಂಡಿತವಾಗಿಯೂ ಮಾಡ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಪ್ರಾರ್ಥನೆ ಫಲ ಕೊಡುತ್ತೆ, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಶ್ರದ್ಧಾ ಸಬೂರಿಯಿಂದ ಮುಂದುವರಿತಾ ಇದ್ದೀರಾ ಅಂದರೆ ಖಂಡಿತ ಆ ಕರ್ಮ ನಿಮ್ಮನ್ನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಧೃತಿ ಕೆಡಬೇಡಿ, ಜೀವನದಲ್ಲಿ ಬಹಳ ಭರವಸೆ ಇರಬೇಕು. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಹಿಂದೆ ಯಾರು ಮಾತಾಡ್ತಾ ಇದ್ದಾರೆ, ಇಲ್ಲ ಮುಂದೆ ಯಾರೋ ನೋವು ಕೊಡ್ತಾ ಇದ್ದಾರೆ, ಅದು ಯಾವುದೇ ರೀತಿ ಸಂಬಂಧದಲ್ಲಿ ಇದ್ದೀರಾ ಅಂದಾಗ ಅಲ್ಲಿ ಕೆಲವೊಂದು ಸರಿ ಕೆಲವು ಏರಿಳಿತಗಳನ್ನು, ಸಮಸ್ಯೆಗಳನ್ನು ಎದುರಿಸುವ ಸಮಯ ಸಂದರ್ಭ ಬಂದೇ ಬರುತ್ತೆ. ಯಾಕಂದರೆ ಆ ಕರ್ಮ ಪಾಠ ಕಲಿಸುತ್ತೆ, ಇಲ್ಲ ಅಂದರೆ ಪರಿವರ್ತನೆ ತರಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತಾ ಇರುತ್ತೆ. ಅಂದರೆ ಕೆಲವೊಂದು ಸರಿ ಕೆಲವು ಸಂಬಂಧಗಳಿಂದ ಹೊರಗೆ ಬರಲೇಬೇಕಾಗಿರುತ್ತೆ, ಅನಿವಾರ್ಯ. ಆದ್ದರಿಂದ ಹೊರಗೆ ಬರಬೇಕು ಅಂದರೆ ಕೆಲವು ಸಂದಿಗ್ಧ ಸ್ಥಿತಿಗಳಾಗಿರ್ಬೋದು, ಕೆಲವು ಕಠಿಣತೆಗಳು ಎದುರಾಗ್ತವೆ. ಅದರಿಂದ ನೀವು ಹೊರಗೆ ಬರಲಿಕ್ಕೆ ದಾರಿ ಮಾಡಿಕೊಡುತ್ತೆ, ಆ ರೀತಿ ಕೂಡ ಬರುತ್ತೆ. ಕೆಲವೊಂದು ಸರಿ ಯಾರೋ ಏನೋ ಅಂತ ಇದ್ದಾರೆ ಅಂದರೆ ಅವ್ರಿಗೆ ಯಾವುದೇ ರೀತಿ ನೀವು ತೊಂದರೆ ಕೊಡೋಕೆ ಹೋಗಬಾರ್ದು, ಯಾಕಂದರೆ ಅಲ್ಲೊಂದು ಕರ್ಮ ಕ್ರಿಯೇಟ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಗುರುವು ನಿಮಗೊಂದು ಒಳ್ಳೆಯ ಅತ್ಯುತ್ತಮವಾದ ದಾರಿಯನ್ನು ತೋರಿಸ್ತಿದ್ದಾರೆ, ಆ ದಾರಿಯಲ್ಲಿ ಹೋಗು, ನಿನಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ಅವರೇ ನಿಮ್ಮ ಜೊತೆಗಿದ್ದಾರೆ, ಒಟ್ಟಾರೆಯಾಗಿ ಒಂದು ಸೋಲ್ ಎನರ್ಜಿಯ ದಾರಿಯನ್ನೇ ನಿಮಗೆ ತೋರಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಶಾಂತಗೊಳ್ತಾ ಇದೆ. ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರೇನೋ ಅಂತಾರೆ ಅಂತೇಳಿ ಅವರನ್ನು ನೋಡಿ ಕುಗ್ಗೋದಾಗಲಿ, ಇಲ್ಲ ಅವ್ರು ಆಡ್ಕೊಂಡು ನಗ್ತಾ ಇದ್ದಾರೆ ಅಂತೇಳಿ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ಳೋದಾಗಿರ್ಬೋದು, ಇಲ್ಲ ನೀವು ಯಾವ ಸಾಧನೆ ಮಾಡಬೇಕು ಅಂತ ಇದ್ದೀರಾ ಅದನ್ನು ಅಲ್ಲೇ ನಿಲ್ಲಿಸೋದಾಗಿರ್ಬೋದು, ಈ ರೀತಿ ಮಾಡಬಾರ್ದು. ಅಂದರೆ ಆ ರೀತಿಯ ಒಂದು ವ್ಯಕ್ತಿತ್ವ ನಿಮ್ಮನ್ನು ತಡೆ ಹಿಡಿತಾ ಇದೆ ಅಂದರೆ ಯಾವುದೋ ಒಂದು ಜನ್ಮದ ಕರ್ಮ ಈ ರೀತಿ ನನ್ನನ್ನು ತಡೆ ಹಿಡಿದು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದೆ, ನನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋ ರೀತಿಲಿ ನೀವು ಮತ್ತೆ ದೃಢ ವಿಶ್ವಾಸದಿಂದ ಎದ್ದು ನಿಲ್ಲಬೇಕು, ಮುಂದೆ ಹೋಗಬೇಕು. ಅಂದರೆ ಈ ಸಮಯದಲ್ಲಿ ನೀವು ಭಗವಂತನ ಶರಣದಲ್ಲಿ ಇರೋದೇ ಉತ್ತಮ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅದೇ ಸುರಕ್ಷಿತ ಒಂದು ಮಾರ್ಗವಾಗಿದೆ ನಿಮ್ಮ ಜೀವನವನ್ನು ನೀವು ಒಂದು ಉತ್ತಮಗೊಳಿಸ್ಕೊಳ್ಳೋಕ್ಕೆ. ಹಾಗಾಗಿ ನೀವು ದಾರಿ ತಪ್ಪಬೇಡಿ, ಅಂದರೆ ಸಂದೇಹಕ್ಕೆ ಒಳಪಟ್ಟು ಹಿಂದೆ ಸರಿಬೇಡಿ. ಯಾರೂ ಕೂಡ ಸಹಾಯ ಮಾಡೋದಿಲ್ಲ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಭಗವಂತನಲ್ಲಿಟ್ಟ ಗುರುವಿನಲ್ಲಿಟ್ಟ ವಿಶ್ವಾಸವೇ ನಿಮ್ಮನ್ನು ಗೆಲ್ಲಿಸುತ್ತೆ ಈ ಸಮಯದಲ್ಲಿ. ಅಂದರೆ ಯಾರೇ ಬಂದು ನಿಮಗೆ ಸಹಾಯ ಮಾಡಬೇಕು ಅಂದರೆ ಇವರ ಆಶೀರ್ವಾದ ನಿಮ್ಗೆ ಇರಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಜಗತ್ತೇನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಚಿಂತೆ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ನಿಮ್ಮ ಭವಿಷ್ಯ ಹೇಗೆ ನೀವು ರೂಪಿಸ್ಕೊಳ್ಬೇಕು, ಅದಕ್ಕೆ ಇವತ್ತಿನ ಕರ್ಮ ಹೇಗಿರಬೇಕು ಅನ್ನೋದ್ರ ಕಡೆ ಗಮನ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಬಹಳ ದೇವರುಗಳ ಆಶೀರ್ವಾದಕ್ಕೆ ನೀವು ಕಾರಣವಾಗಿದ್ದೀರಾ. ಅಂದರೆ ಒಂದು ಸೇವೆಯ ಮೂಲಕ ಅವರ ಸೇವೆಯನ್ನು ಮಾಡಿದರೆ ಅದು ವ್ಯರ್ಥ ಆಗೋದಿಲ್ಲ. ಒಂದು ದೇವಿಯ ಪಾರಾಯಣ ಆಗಿರ್ಬೋದು, ಒಂದು ದೇವಿಯ ಸೇವೆ ಮಾಡಿದ್ದೀರಾ, ಗ್ರಾಮ ದೇವತೆಯ ಸೇವೆ ಆಗಿರ್ಬೋದು, ಈ ರೀತಿ ಸೇವೆ ಮಾಡಿದ್ದೀರಾ ಅಂದರೆ ಶಿವ ಶಕ್ತಿಯ ಆಶೀರ್ವಾದ ಈ ಸಮಯದಲ್ಲಿ ಸಂಪೂರ್ಣವಾಗಿ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಪ್ರಕೃತಿಯ ಮಾತೆಯ ಸೇವೆಯನ್ನು ನೀವು ಈ ಸಮಯದಲ್ಲಿ ಮಾಡಿರೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಎಲ್ಲ ರೀತಿಯಲ್ಲೂ ಒಂದು ಕರ್ಮಗಳಿಂದ, ಕೆಟ್ಟ ಕರ್ಮಗಳಿಂದ ಹೀಲ್ ಆಗ್ತೀರಾ. ಆ ಪ್ರಕೃತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಕರ್ಮ ಯಾವ ರೀತಿ ಅಂದರೆ, ಮುಂದೆ ನೀವು ಒಂದು ಒಳ್ಳೆಯ ಒಂದು ಜೀವನ, ಒಂದು ಭವಿಷ್ಯವನ್ನು ನಿಮಗೋಸ್ಕರ ಡಿಸರ್ವ್ ಮಾಡಿ ಇಡ್ತಾ ಇದ್ದೀರಾ ಈಗ, ಅಂದರೆ ಡೆಪಾಸಿಟ್ ಮಾಡ್ತಾ ಇದ್ದೀರಾ. ಅಂದರೆ ಮುಂದಿನ ಜೀವನಕ್ಕೆ ಹಣ ಬೇಕು ಅಂತ ಇಡೋದು ಸಹಜ, ಅದು ನಮಗೆ ಸಿಗುತ್ತೋ ಇಲ್ವೋ ಅದು ಕರ್ಮ ನಿರ್ಧಾರ ಮಾಡುತ್ತೆ. ಅದೇ ರೀತಿ ಆದರೆ ನೀವು ಇವತ್ತಿನ ಒಂದು ಕರ್ಮ ಏನು ಮಾಡ್ತಾ ಇದ್ದೀರಲ್ಲ ಅದು ಮಾತ್ರ ನಿಮ್ಮ ಮುಂದಿನ ಭವಿಷ್ಯ ಜೀವನ ನಿರ್ಧಾರ ಮಾಡ್ತಾ ಇದೆ, ಅದು ನಿಮಗೋಸ್ಕರನೇ ಡಿಸರ್ವ್ ಆಗಿದೆ. ಮುಂದಿನ ಜೀವನಕ್ಕೆ ಸ್ವಲ್ಪ ಹಣ ಬೇಕು ಅಂತೇಳಿ ಎತ್ತಿಡ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತ ಅದು ನಿಮಗೆ ಸಹಾಯಕ್ಕೆ ಬರಬೇಕು ಅಂದರೆ ಇವತ್ತಿನ ಕರ್ಮ ಆ ಸಹಾಯಕ್ಕೆ ಅದನ್ನು ತರುವಂತೆ ಮಾಡುತ್ತೆ. ಅದ್ರ ಮೇಲೆ ಫೋಕಸ್ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ಯಾವುದೇ ರೀತಿ ಒಂದು ಕರ್ಮ ನಿಮ್ಮನ್ನು ಕಾಡ್ತಾ ಇದೆ ಅಂದರೆ ಅದು ಪನಿಷ್ ಮಾಡ್ತಾ ಇಲ್ಲ, ನಿಮ್ಮನ್ನು ಪನಿಷ್ಮೆಂಟ್ ಅಂತೇಳಿ ನೀವು ಅಂದ್ಕೊಳ್ಬೇಡಿ. ಅದು ನಿಮ್ಮನ್ನು ಹೀಲ್ ಮಾಡ್ತಾ ಇದೆ, ಇಲ್ಲ ಮುಂದೆ ಹೋಗಲಿಕ್ಕೆ ತಿರುವು ತಗೊಳ್ಳೋಕ್ಕೆ ಸಹಾಯ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಕೆಟ್ಟದೇ ಆಗಿರ್ಬೋದು ಒಳ್ಳೆಯದೇ ಆಗಿರ್ಬೋದು ನಿಮ್ಮನ್ನು ಒಂದು ಪ್ರಮುಖ ಘಟ್ಟಕ್ಕೆ ಈ ಸಮಯದಲ್ಲಿ ಒಯ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಯಾವ ರೀತಿ ಇದೆ ಅಂದರೆ, ನಿಮ್ಮ ಒಂದು ಸಂಬಂಧ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅದು ಸಮನ್ವಯದಿಂದ ಕೂಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ, ಅಂದರೆ ಗಟ್ಟಿ ಆಗ್ತಾ ಇದೆ. ಅಂದರೆ ನಿಮ್ಮ ಪ್ರಾರ್ಥನೆಯ ಮೂಲಕ, ನಿಮ್ಮ ಒಂದು ಶ್ರದ್ಧೆಯ ಮೂಲಕ ನೀವು ಒಂದು ಒಳ್ಳೆಯ ಸಮರ್ಪಣಾ ಭಾವದಿಂದ ಅದನ್ನು ಪರಿವರ್ತನೆ ಕಂಡುಕೊಳ್ತಾ ಇದ್ದೀರಾ. ಖಂಡಿತ ಪರಸ್ಪರ ಸಹಕಾರ ಮತ್ತು ಆಕರ್ಷಣೆಯನ್ನು ಈ ಸಮಯದಲ್ಲಿ ನಿಮ್ಮ ಸಂಬಂಧ ಹೊಂದುತ್ತಾ ಇದೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಯಾರೋ ಮೂರನೇ ವ್ಯಕ್ತಿಗಳು ಅಲ್ಲಿ ಏನೋ ಒಂದು ಬಿರುಕನ್ನು ಮೂಡಿಸುವ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಂದರೆ ಅವರನ್ನು ನೀವು ಇಗ್ನೋರ್ ಮಾಡಬೇಕು. ಆಗಲೇ ನಿಮ್ಮ ಸಂಬಂಧ ಇನ್ನೂ ಗಟ್ಟಿ ಆಗ್ತದೆ. ಅವರಿಗೆ ಎಲ್ಲಿಯವರೆಗೂ ನೀವು ಬೆಲೆ ಕೊಡ್ತೀರೋ, ಅಂದರೆ ನಿಮ್ಮ ಸಂಬಂಧದಲ್ಲಿ ಅವ್ರು ಬಂದೇ ಹಾಳು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಎಲ್ಲಿಯವರೆಗೂ ನಂಬ್ತೀರೋ ಅದೇ ರೀತಿ ಆ ನಂಬಿಕೆ ಅಲ್ಲಿ ಫಲ ಕೊಡ್ತಾ ಇರುತ್ತೆ. ಹಾಗಾಗಿ ಅವರನ್ನು ದೂರ ಇಡಬೇಕು. ಅವ್ರು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ನೀವು ಅವರನ್ನು ಇಗ್ನೋರ್ ಮಾಡ್ತಾ ಹೋದರೆ ಖಂಡಿತವಾಗಿ ಉತ್ತಮ ಫಲಿತಾಂಶ ನಿಮ್ಮ ಸಂಬಂಧಗಳಲ್ಲಿ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ, ಅಂದರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಕಾರಾತ್ಮಕವಾಗಿ ಯೋಚಿಸಬೇಕು ಅನ್ನೋ ರೀತಿಯಲ್ಲಿ, ಯಾರು ಕೂಡ ನಮ್ಮ ಸಂಬಂಧದಲ್ಲಿ ಏನೂ ಬಿರುಕು ಮೂಡಿಸಲು ಸಾಧ್ಯವಿಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಒಂದು ಫ್ರೀಕ್ವೆನ್ಸಿ, ನಿಮ್ಮ ಒಂದು ಪ್ರಾರ್ಥನೆ ಇದ್ದಾಗ ಏನಾಗುತ್ತೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಎದುರಿಗಿರೋರು ಸೋಲ್ತಾ ಹೋಗ್ತಾರೆ. ಅಂದರೆ ಜೀವನದಲ್ಲಿ ಎದುರಾಗುವ ಕೆಲವು ಸಣ್ಣ ಪುಟ್ಟ ಸವಾಲುಗಳು ಕರ್ಮಗಳಿಗೆ ತಕ್ಕ ಹಾಗೆ ಇಲ್ಲ ಒಂದು ಪಾಠ ಕಲಿಸ್ಲಿಕ್ಕೋಸ್ಕರ ಬಂದಿರ್ತವೆ, ಅಂದರೆ ತಿರುವನ್ನು ಕೊಡಲಿಕ್ಕೆ ಬಂದಿರುತ್ತೆ. ಒಬ್ಬರು ಒಂದು ಏನಾದರೂ ಒಂದು ತಿರುವನ್ನು ನೀವು ತಗೊಳ್ಬೇಕು ಅಂದರೆ ಅದಕ್ಕಲ್ಲಿ ಏನಾದರೂ ಒಂದು ಘಟನೆ ಘಟಿಸಬೇಕು, ಆಗಲೇ ನೀವು ಒಂದು ಬಲವಾದ ತೀರ್ಮಾನವನ್ನು ತಗೊಂಡು ಮುಂದೆ ಹೋಗ್ತೀರಾ. ಇಲ್ಲ ಅಂದರೆ ನೀವು ಹೋಗೋದಿಲ್ಲ. ಯಾರೋ ನಿಮಗೆ ಏನೋ ಒಂದು ರೀತಿಲಿ ಮಾತಾಡಿದರೆ, ಅವಮಾನ ಮಾಡಿದರೆ ನೀವು ಛಲದಿಂದ ಎದ್ದು ನಿಂತು ಆ ಕೆಲಸವನ್ನು ಮಾಡ್ತೀರಾ. ಅದೇ ರೀತಿ ನಿಮ್ಮ ಸುತ್ತ ಮುತ್ತ ಇರುವ ಒಂದು ಜನರಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಮೋಸ, ವಂಚನೆ ಇವೆಲ್ಲವೂ ಕೂಡ ನಿಮಗೆ ಒಂದು ಪಾಠವಾಗಿದೆ. ಅದೆಲ್ಲವೂ ಒಳ್ಳೆಯದೇ, ಅಂದರೆ ಆಗ್ತಾ ಇದ್ದಿದ್ದೆಲ್ಲ ಒಳ್ಳೆಯದೇ, ಹಿಂದೆ ಆಗಿದ್ದು ಕೂಡ ಒಳ್ಳೆಯದೇ, ಮುಂದೆ ಕೂಡ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ನೀವು ಬಲವಾಗಿ ನಂಬಿ ಮುಂದೆ ಹೋಗಬೇಕು. ಹಾಗೆ ನೀವು ಸಣ್ಣ ವಿಷಯಗಳಿಗಾಗಿ, ಅಂದರೆ ಸಣ್ಣ ಪುಟ್ಟ ವಿಷಯಗಳಿಗಾಗಿ ಅತಿಯಾಗಿ ಹೋರಾಟ ಮಾಡೋದಾಗಿರ್ಬೋದು, ಇಲ್ಲ ಅನಗತ್ಯವಾಗಿ ಸಂಘರ್ಷಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದಾಗಿರ್ಬೋದು ನಿಲ್ಲಿಸಬೇಕು. ಅಂದರೆ ಯಾರೋ ಏನೋ ಅಂದರು ಅಂತೇಳಿ ಅದಕ್ಕೆ ಏನಾದರೂ ಒಂದು ಪ್ರತಿಯಾಗಿ ವಾದ ವಿವಾದ ಮಾಡೋದು, ಜಗಳ ಮಾಡೋದು ಅಂಥವನ್ನು ನಿಲ್ಲಿಸಬೇಕು. ನೀವು ಒಂದು ತೂಕದ ವ್ಯಕ್ತಿತ್ವವನ್ನು ಹೊಂದಿ ಮುಂದೆ ಸಾಗಬೇಕು. ಖಂಡಿತವಾಗಿಯೂ ಅದೇ ಒಂದು ನಿಜವಾದ ಗೆಲುವಾಗಿರುತ್ತೆ. ಆ ಗೆಲುವೇ ನಿಮ್ಮ ಜೀವನದಲ್ಲಿ ಒಂದು ಸಂತೋಷವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾರದ್ದೋ ಮುಂದೆ ನಿಂತು ನಾನು ಸರಿ ಅಂತ ಹೇಳಿ ಸಾಬೀತುಪಡಿಸುವ ಅವಶ್ಯಕತೆ ನಿಮಗಿಲ್ಲ. ಆ ರೀತಿ ಸಾಬೀತುಪಡಿಸ್ಲಿಕ್ಕೂ ಹೋಗಬೇಡಿ. ಜನರನ್ನು ಮೆಚ್ಚಿಸ್ಲಿಕ್ಕೆ ಜನಾರ್ದನನ ಕೈಯಲ್ಲೇ ಆಗಿಲ್ಲ. ಹಾಗಾಗಿ ಇಲ್ಲಿ ನಾವು ಮನುಷ್ಯರನ್ನು ಮೆಚ್ಚಿಸಿ ಬದುಕ್ತೀವಿ ಅಂದರೆ ಆಗೋದಿಲ್ಲ. ಒಂದೊಂದ್ಸರಿ ನಮ್ಮನ್ನು ನಾವು ಮೆಚ್ಚಿಸಿ ಬದುಕಲಿಕ್ಕೆ ಅಸಾಧ್ಯ ಅನ್ಸುತ್ತಲ್ವ. ಹಾಗಾಗಿ ನೀವು ಯಾವುದೇ ರೀತಿ ಒಂದು ಹಿಂದೆ ಆದ ನೋವಾಗಿರ್ಬೋದು, ಇಲ್ಲ ನಿಂದನೆ ಆಗಿರ್ಬೋದು, ಅವೆಲ್ಲವನ್ನು ನೀವು ಅವುಗಳನ್ನು ನಿಲ್ಲಿಸಬೇಕು. ಪಾಠದ ರೂಪದಲ್ಲಿ ಅವನ್ನ ಮುಂದೆ ತಗೊಂಡು ಹೋಗಬೇಕು. ಪದೇ ಪದೇ ಕೆದಕಬೇಡಿ. ಕೆದಕಿದಷ್ಟು ಗಾಯ ಆಳವಾಗುತ್ತೆ, ನೋವು ಜಾಸ್ತಿ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಇದು ನಿಮಗೆ ಅಂತ ಹೇಳಲಿಕ್ಕೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಇದನ್ನು ನಾನು ಜನರಲ್ ಆಗಿ ಹೇಳ್ತೀನಿ. ನಿಮಗೆ ನಿಮ್ಮ ನಿಮ್ಮ ವಿಚಾರಗಳಿಗೆ, ವೈಯಕ್ತಿಕ ವಿಚಾರಗಳಿಗೆ ಯಾವ ರೀತಿ ಕನೆಕ್ಟ್ ಆಗುತ್ತೋ ಆ ರೀತಿ ನೀವು ಪರಿವರ್ತನೆಗಳನ್ನು ತಗೊಳ್ಳಿ. ಎಂದಿನಂತೆ ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಇದರಲ್ಲಿರುವ ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ. ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗಬೇಕು ಅಂತ ಇಲ್ಲ. ನಿಮಗೆ ಯಾವ ವಿಚಾರ ರೆಸೊನೇಟ್ ಆಗುತ್ತೋ ಆ ವಿಚಾರವನ್ನು ತಗೊಳ್ಳಿ, ಪರಿವರ್ತನೆಯನ್ನು ತಗೊಳ್ಳಿ. ಗುರುವಿನಲ್ಲಿ ಸಮರ್ಪಣೆಯಾಗಿ ಖಂಡಿತವಾಗಿ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ನಿಮ್ಮನ್ನು ಯಾವ ರೀತಿ ಹೀಲ್ ಮಾಡಬೇಕು ಅನ್ನೋದು ಕೂಡ ಈ ಪ್ರಕೃತಿ ಕೂಡ ಒಂದು ನಿರ್ಧಾರ ಮಾಡಿದೆ, ಅಂದರೆ ಯೋಜನೆ ಮಾಡಿದೆ. ಆ ಯೋಜನೆಗೆ ತಕ್ಕ ಹಾಗೆ ನೀವು ಅದರ ಒಂದು ಭಾಗವಾಗ್ತೀರಾ. ಆ ನಂಬಿಕೆ ನಿಮ್ಮಲ್ಲಿದ್ದರೆ ಇಲ್ಲಿ ಎಲ್ಲ ಶಕ್ತಿಗಳಿಂದನೂ ನಿಮಗೆ ಒಂದು ಒಳ್ಳೆಯ ಪ್ರೇರಣೆ ಸಿಗುತ್ತೆ, ಬಲ ಸಿಗುತ್ತೆ, ಹಾಗೆ ಮುಂದೆ ನಿಮಗೆ ಒಂದು ತಿರುವು ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಈ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಒಂದು ಅಯಸ್ಕಾಂತ ನೀವಾಗಿದ್ದರೆ ನಿಮ್ಮ ಕಡೆ ಯಾವುದನ್ನು ಆಕರ್ಷಣೆ ಮಾಡ್ಕೊಳ್ಬೇಕು ಅಂತೇಳಿ ನೀವು ಬಯಸ್ತೀರೋ ಅದು ಖಂಡಿತವಾಗಿಯೂ ಆಕರ್ಷಣೆ ಆಗತ್ತೆ. ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತದೆ. ಅದು ಪ್ರಕೃತಿಯಿಂದ ಆಗಿರ್ಬೋದು, ನಿಮ್ಮ ಗುರು ಹಿರಿಯರಿಂದ, ತಾಯಿ ತಂದೆಯಿಂದ, ನಿಮಗೆ ಒಂದು ಒಳ್ಳೆಯ ಸ್ನೇಹಿತರಾಗಿರ್ಬೋದು, ಇಲ್ಲ ಒಂದು ಗುರುವಿನಿಂದ, ಈ ಪ್ರಕೃತಿಯಿಂದ. ಒಟ್ಟಾರೆಯಾಗಿ ನಿಮಗೆ ಯಾವ ರೀತಿ ಒಂದು ಸಹಾಯ ಸಿಗ್ತಾ ಇದೆ ಅಂದರೆ ಸದ್ಯಕ್ಕೆ ಯಾವುದೇ ಒಂದು ದೊಡ್ಡ ನಿರ್ಧಾರವನ್ನು ಆತುರದಿಂದ ತೆಗೆದುಕೊಳ್ಳೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಯಾವುದೋ ಒಂದು ನಿರ್ಧಾರವನ್ನು ತಗೊಳ್ಳೋಕೆ ಹೋಗ್ತಾ ಇದ್ದೀರಾ ಕೆಲವರು, ಅಲ್ಲಿ ಸ್ವಲ್ಪ ನಿಧಾನ ಮಾಡಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಈಗಿನ ಕೆಲವು ಪರಿಸ್ಥಿತಿಯಿಂದ ಸ್ವಲ್ಪ ಹಿಂದೆ ಸರಿದು ನೋಡಿದ್ರೆ ಶಾಂತಿಯಿಂದ ನೀವು ನಿರೀಕ್ಷಿಸಿದಾಗ ಹೊಸ ಕಣ್ಣುಗಳಿಂದ ನೋಡಿ ಅನ್ನೋ ರೀತಿಲಿ, ಅಂದರೆ ಯಾವ ರೀತಿ ಅಂದರೆ ಆಳವಾದ ದೃಷ್ಟಿಯನ್ನು ಹೊಂದಿ ಆ ಪರಿಸ್ಥಿತಿಯನ್ನು ನೀವೆಲ್ಲಿದ್ದೀರಾ, ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಯಾವ ನಿರ್ಧಾರವನ್ನು ತಗೊಂಡು ಮುಂದೆ ಹೋಗಬೇಕು ಅಂತೇಳಿ ಈಗ ಬಯಸ್ತಿದ್ದೀರಲ್ಲ, ಅದರ ಬಗ್ಗೆ ನೀವು ದೃಷ್ಟಿಸಿ ನೋಡಿದಾಗ ಖಂಡಿತವಾಗಿ ಅದು ಒಂದು ಸಂಬಂಧದಲ್ಲೇ ಆಗಿರ್ಬೋದು, ಇಲ್ಲವೇ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ತಗೊಳ್ತಾ ಇದ್ದೀರಿ ಅನ್ನೋ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಆಸ್ಪತ್ರೆ ವಿಚಾರದಲ್ಲಿ ಏನೋ ಒಂದು ಟ್ರೀಟ್ಮೆಂಟ್ ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಗೆ ಹಣಕಾಸನ್ನು ಹೂಡಿಕೆ ಮಾಡುವ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ನಿಮಗೆ ತಗೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡ್ತಾರೆ ಗುರು, ಒಂದು ಅರಿವನ್ನು ಮೂಡಿಸ್ತಾರೆ. ಹಾಗಾಗಿ ಸ್ವಲ್ಪ ನಿರ್ಧಾರವನ್ನು ತಗೊಳ್ಳೋಕ್ಕಿಂತ ಮೊದಲು ಯೋಚನೆ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ನಿಧಾನ ಮಾಡಿ. ಇಲ್ಲಿ ನಿಮಗೆ ಒಂದು ಆಶೀರ್ವಾದ ಸಿಗ್ತಾ ಇದೆ ಅಂದರೆ ಮೂಲ ದೇವತೆಯಿಂದ, ಅಂದರೆ ನೀವು ಬಹಳ ವರ್ಷಗಳಿಂದ ಒಂದು ದೇವಿಯನ್ನು ಆರಾಧನೆ ಮಾಡ್ತಾ ಇದ್ರಿಂದ ಆ ದೇವಿಯಿಂದ, ಇಲ್ಲ ನಿಮ್ಮ ಕುಲದೇವಿಯಿಂದ, ಒಟ್ಟಾರೆಗೆ ಇನ್ನು ಕುಲದೇವಿಯನ್ನು ಆರಾಧನೆ ಮಾಡ್ತಾ ಮಾಡ್ತಾನೆ ನೀವು ಇನ್ನೂ ತುಂಬ ಹಿಂದೆ ನಿಮ್ಮ ಪೂರ್ವಜರು ಯಾವುದಾದ್ರೂ ಒಂದು ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದಾರೆ ಅಂದರೆ ಆ ದೇವಿಯಿಂದ ಈ ಸಮಯದಲ್ಲಿ ನಿಮಗೆ ಯಾವ ರೀತಿ ಒಂದು ಬಲ ಸಿಗ್ತಾ ಇದೆ ಅಂದರೆ ಅದು ಗುರುವು ನಿಮಗೆ ಆ ದೇವಿಯ ಆಶೀರ್ವಾದ ಸಿಗುವಂತೆ ಮಾಡ್ತಾ ಇದ್ದಾರೆ. ಅಂದರೆ ಆ ದೇವಿಯ ಶಕ್ತಿಯನ್ನು ನೀವು ಮರೆತಿದ್ರಿ, ಅದನ್ನು ನಿಮ್ಮಲ್ಲಿ ಜಾಗೃತಗೊಳಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆ ದೇವಿಗೂ ಕೂಡ ಅಂದರೆ ಆ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಬೀಳುವಂತೆ, ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿ ನಿಮ್ಮ ಮೇಲೆ ಅದರ ಪ್ರಭಾವ ಬೀರುವಂತೆ ಮಾಡ್ತಾಯಿದ್ದಾರೆ. ಆ ದೇವಿಯ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಹೇಗಿದೆ ಅಂದರೆ ಒಂದು ಗರ್ಭಿಣಿಯಾಗುವ ಶಕ್ತಿ ಆಗಿರ್ಬೋದು, ಇಲ್ಲ ಒಂದು ಫಲವತ್ತತೆಯಪ್ಪ ಜೀವನದಲ್ಲಿ ಒಂದು ಸಮೃದ್ಧಿಯನ್ನು ಆಕರ್ಷಣೆ ಮಾಡ್ಕೊಳ್ಳೋ ವಿಚಾರದಲ್ಲಿ, ಅಂದರೆ ಒಂದು ಹೊಸ ಯೋಜನೆಗಳಲ್ಲಿ ಮುಂದುವರಿಯೋದು, ಅಂದರೆ ನಿಮ್ಮ ಒಂದು ಕನಸುಗಳು ಏನಿದಾವಲ್ವ, ಅಂದರೆ ಒಂದು ಪರಸ್ಪರ ಬೆಳವಣಿಗೆ ಒಂದು ಅವಕಾಶ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವುದೇ ರೀತಿ ವಿಚಾರ ಆಗಿರ್ಬೋದು, ಒಂದು ಉತ್ತಮ ಕೆಲಸ ಆಗಿರ್ಬೋದು, ಇಲ್ಲ ಒಂದು ಉತ್ತಮ ಸಂಬಂಧದಲ್ಲಿ ಪರಿವರ್ತನೆ ಆಗಿರ್ಬೋದು, ಇಲ್ಲವೇ ನೀವು ಏನು ಒಂದು ಮದುವೆ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಲ್ಲ ಉತ್ತಮ ಜೀವನ ಸಂಗಾತಿ ಆಗಿರ್ಬೋದು,
ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನಾದರೂ ಒಂದು ಖರೀದಿ ಮಾಡ್ತಾ ಇದ್ದೀರಾ ಮಾಡಿದ್ದೀರಾ, ಆ ವಿಚಾರದಲ್ಲಿ ಒಂದು ಫಲವತ್ತತೆ ಒಂದು ಸಾಮರ್ಥ್ಯದ ಮೂಲಕ ದೊಡ್ಡ ಶಕ್ತಿಯಾಗಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ದೇವಿಯ ಆಶೀರ್ವಾದದ ಜೊತೆ ಗುರುವಿನ ಆಶೀರ್ವಾದ ಬಲ ಇರೋದ್ರಿಂದ ನಿಮಗೆ ಒಂದು ಮೂಲ ಸೌಕರ್ಯಗಳು ತಾನಾಗಿ ಸಿಗ್ತಾ ಇದ್ದಾವೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನ್ಯಾಯದ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ಅದರಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗತ್ತೆ, ಇಲ್ಲ ಅಂತಲ್ಲ, ಖಂಡಿತ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಬಂದು, ಅಂದರೆ ಈ ಎನರ್ಜಿ ಹಾಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗಿ ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಉತ್ತರ ಸಿಕ್ಕಿದೆ, ಪರಿವರ್ತನೆ ತಗೊಂಡ್ರೆ ಖಂಡಿತ ನನ್ನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನಾನು ಪಡ್ಕೊಳ್ಬೋದು, ಈ ವಿಚಾರ ನನಗೆ ರೆಸನೇಟ್ ಆಗಿದೆ ಅನ್ನೋ ರೀತಿಲಿ ನಿಮಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.